ಮೂತ್ರಪಿಂಡದ ಕಲ್ಲುಗಳ ಬಗ್ಗೆ ನೀವು ಕೇಳಿರ್ತೀರಿ, ಆದ್ರೆ ಟಾನ್ಸಿಲ್ ಕಲ್ಲುಗಳ ಬಗ್ಗೆ ನಿಮ್ಗೆ ತಿಳಿದಿದ್ಯಾ? ಗಂಟಲಿನ ಒಳಗೆ ಎರಡೂ ಬದಿಗಳಲ್ಲಿ ಇರುವ ಈ ಟಾನ್ಸಿಲ್ಗಳ ಕೆಲಸ ಏನು ಅಂತಂದ್ರೆ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸೋದು ಮತ್ತು ದೇಹದಲ್ಲಿ ವೈರಸ್ಗಳು ಮತ್ತು ಬ್ಯಾಕ್ಟೀರಿಯಾಗಳು ಹರಡೋದನ್ನ ತಡೆಯೋದು. ಆದ್ರೆ ಕೆಲವೊಮ್ಮೆ ಅವುಗಳಲ್ಲಿ ಕಲ್ಲುಗಳು ಬೆಳಿಬಹುದು. ಇದನ್ನ ಟಾನ್ಸಿಲ್ ಕಲ್ಲುಗಳು ಅಂತ ಕರೆಯಲಾಗತ್ತೆ. ಟಾನ್ಸಿಲ್ ಕಲ್ಲುಗಳು ರೂಪುಗೊಳ್ಳುವ ಲಕ್ಷಣ ಏನು, ಅವುಗಳನ್ನ ಹೇಗೆ ತಡೆಗಟ್ಟೋದು, ಅದಕ್ಕೆ ಚಿಕಿತ್ಸೆ ಏನು ಅಂತ ನೋಡೋದಾದ್ರೆ, ನಮ್ಮ ಟಾನ್ಸಿಲ್ಗಳ ಒಳಗೆ ಬಿರುಕಿರುತ್ತೆ. ಇದನ್ನ ಕ್ರಿಪ್ಟಾ ಮ್ಯಾಗ್ನಾ ಅಂತ ಕರೆಯಲಾಗತ್ತೆ. ಆಹಾರ ಕಣಗಳು, ಬ್ಯಾಕ್ಟೀರಿಯಾ ಮತ್ತು ಲೋಳೆ, ಕಫ ಮತ್ತು ದೌರ್ಬಲ್ಯ ಇವೆಲ್ಲವೂ ಕ್ರಿಪ್ಟಾ ಮ್ಯಾಗ್ಮಾದಲ್ಲಿ ಸಂಗ್ರಹ ಆಗಿ ದೀರ್ಘಕಾಲ ಸಿಲ್ಕೊಂಡಾಗ ಅದು ಕ್ಯಾಲ್ಸಿಯಂ ಆಗತ್ತೆ ಮತ್ತು ಅದ ನಂತರ ಗಟ್ಟಿಯಾಗಿ ಕಲ್ಲಾಗಿ ಬದಲಾಗತ್ತೆ. ಪದೇ ಪದೇ ಮೂಗಿನ ಸೋಂಕು ಮತ್ತು ಗಂಟಲಿನ ಸೋಂಕಿಗೆ ಒಳಗಾಗುವವರು, ಬಾಯಿ ಸ್ವಚ್ಛವಾಗಿರದವರು, ಆಹಾರ ಸೇವಿಸಿದ ನಂತರ ಸರಿಯಾಗಿ ಬಾಯನ್ನು ಮುಕ್ಕಳಿಸಿದವರು, ಗಂಟಲಿನ ಸೋಂಕು ಇರೋರು, ಸೈನಸ್ ಸೋಂಕಿಗೆ ಪದೇ ಪದೇ ಒಳಗಾಗುವವರು, ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳ ಸೋಂಕಿಗೆ ಒಳಗಾಗುವವರು, ಇಂಥವರಲ್ಲಿ ಟಾನ್ಸಿಲ್ ಕಲ್ಲುಗಳ ತೊಂದರೆ ಸಾಮಾನ್ಯ. ಟಾನ್ಸಿಲ್ ಇರುವ ರೋಗಿಗಳಲ್ಲಿ ಯಾವಾಗಲೂ ಗಂಟಲಿನಲ್ಲಿ ನೋವಿರುತ್ತೆ, ಗಂಟಲಿನಲ್ಲಿ ಸುಡುವಂತೆ ಭಾಸವಾಗುತ್ತೆ. ಅಂಥವರ ಟಾನ್ಸಿಲ್ಗಳು ತುಂಬಾ ದೊಡ್ಡದಾಗಿ ಊದ್ಕೊಂಡಿರತ್ತೆ. ಈ ರೋಗಿಗಳಿಗೆ ಕೆಲವೊಮ್ಮೆ ಕಿವಿ ನೋವು ಇರುತ್ತೆ, ಆಗಾಗ ಅನಾರೋಗ್ಯ ಕೂಡ ಉಂಟಾಗತ್ತೆ, ಸೋಂಕುಗಳು ಬರುತ್ತೆ. ಇವೆಲ್ಲ ಕೂಡ ಅದರ ಲಕ್ಷಣ ಆಗಿರುತ್ತೆ. ಅವರ ಉಸಿರಾಟ ದುರ್ನಾತದಿಂದ ಕೂಡಿರುತ್ತೆ. ಕೆಲವೊಮ್ಮೆ ಟಾನ್ಸಿಲ್ಗಳಿಂದ ಬಿಳಿ ಮತ್ತು ಹಳದಿ ಬಣ್ಣದ ಕೀವು ಬರುವುದು ಇದೆ. ಇವೆಲ್ಲವೂ ಟಾನ್ಸಿಲ್ ರೋಗಿಗಳಲ್ಲಿ ಬಹಳ ಸಾಮಾನ್ಯವಾಗಿ ಕಂಡುಬರುತ್ತೆ. ಅಂಥವರು ಮತ್ತೆ ಮತ್ತೆ ಬಾಯನ್ನ ಮುಕ್ಕಳಿಸ್ತಾ ಇರಬೇಕು, ಸಾಕಷ್ಟು ನೀರನ್ನ ಕುಡಿತಾನೆ ಇರಬೇಕು. ಆಗ ಟಾನ್ಸಿಲ್ಗಳಲ್ಲಿ ಸಿಲುಕಿರುವ ವಸ್ತುಗಳು ಇಲ್ಲವಾಗಿ ಸ್ವಚ್ಛವಾಗಿರುತ್ತೆ. ರೋಗಿಗೆ ನೋವಿದ್ರೆ ನೋವು ನಿವಾರಕಗಳನ್ನ ಮತ್ತು ಸೋಂಕಿಗೆ ಆಂಟಿಬಯೋಟಿಕ್ಗಳನ್ನ ಕೊಡ್ಲಾಗತ್ತೆ. ಅದನ್ನ ತಜ್ಞ ವೈದ್ಯರ ಶಿಫಾರಸಿನ ಬಳಿಕವೇ ತೆಗೆದುಕೊಳ್ಬೇಕು. ಇದರ ಹೊರತಾಗಿ ಕೆಲವೊಮ್ಮೆ ಲೇಸರ್ ಕ್ರಿಪ್ಟೋಸ್ ಅಥವಾ ಕೊಲ್ಯಾಟ್ರಲ್ ಅಸಿಸ್ಟೆಡ್ ಸರ್ಜರಿಯಂತಹ ಲೇಸರ್ ಶಸ್ತ್ರಚಿಕಿತ್ಸೆಗಳನ್ನು ವೈದ್ಯರು ಸೂಚಿಸಬಹುದು. ಟಾನ್ಸಿಲ್ಗಳಲ್ಲಿನ ಬಿರುಕುಗಳನ್ನ ಸ್ವಲ್ಪ ಕಡಿಮೆ ಮಾಡುವ ಮೂಲಕ ಗುಣಪಡಿಸೋಕೆ ಸಾಧ್ಯ ಇದೆ. ಆದರೆ ರೋಗಿಯ ಸಮಸ್ಯೆ ಬಹಳಷ್ಟು ಹೆಚ್ಚಾದಾಗ ಕೆಲವೊಮ್ಮೆ ಈ ರೋಗಿಗಳಿಗೆ ಟಾನ್ಸಿಲ್ ಶಸ್ತ್ರಚಿಕಿತ್ಸೆಯ ಅಗತ್ಯನೂ ಬೀಳಬಹುದು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.